ನಮಸ್ಕಾರ ಬೆಂಗಳೂರು, welcome to The Property Guru show, ನಿಮ್ಮೆಲ್ಲರ ನೆಚ್ಚಿನ real estate YouTube channel. B M R D A approved gated community with loaded amenities ಇರುವಂತಹ ಸೂಪರ್ಬ್ ಆಗಿರುವಂತಹ ಸಮತಟ್ಟು ಪ್ರದೇಶದಲ್ಲಿರುವಂತಹ ಲೇಔಟ್ನಲ್ಲಿ ಇವತ್ತು ಒಂದು ಥರ್ಟಿ ಬೈ ಫಿಫ್ಟಿ ಸೈಟ್ನ ಲಿಸ್ಟ್ ಮಾಡಿದ್ದೇವೆ. ಎಲ್ಲಿ ಅಂತ ಕೇಳ್ತಾ ಇದ್ದೀರಾ? ಬನ್ನೇರ್ಘಟ್ಟ ಹತ್ರ ಜಿಗಣಿ ರೋಡ್ನಲ್ಲಿ ಪ್ರೈಡ್ ವಾಟಿಕಾ ಅನ್ನುವಂತಹ ಪ್ರಾಜೆಕ್ಟ್ನಲ್ಲಿ west facing thirty by fifty site locate ಆಗಿದೆ. ಈ ಪ್ರಾಪರ್ಟಿ ನಿಮಗೆ ಸಮತಟ್ಟು ಪ್ರದೇಶದಲ್ಲಿದೆ, ಫ್ಲ್ಯಾಟ್ ಗ್ರೌಂಡ್ನಲ್ಲಿದೆ, ಸೂಪರ್ಬ್ ಆಗಿರುವಂತಹ ಏರಿಯಾ, ಮರಗಳನ್ನ ನೆಟ್ಟಿರುವಂತಹ ರೋಡ್ಗಳು, ನಿಮಗೆ ಸಾಕಷ್ಟು ಅಮ್ಯುನಿಟೀಸ್ ಇದೆ ಇಲ್ಲಿ. Park, gymnasium, swimming pool, amphitheatre ಅಂತ ಬಹಳಷ್ಟು ಅಮ್ಯುನಿಟೀಸ್ ಇರುವಂತಹ ಗೇಟೆಡ್ ಕಮ್ಯುನಿಟಿ ಪ್ರಾಜೆಕ್ಟ್ನಲ್ಲಿ ಇರುವಂತಹ thirty by fifty dimension west facing ಪಶ್ಚಿಮ ಮುಖ ಮಾಡಿಕೊಂಡಿರುವಂತಹ B M R D A approved site. ಇದು ಬನ್ನೇರುಘಟ್ಟ ಮೇನ್ ರೋಡಿಂದ ಎಕ್ಸಾಕ್ಟ್ಲಾಗಿ ತ್ರೀ ಟು ಫೋರ್ ಮಿನಿಟ್ಸ್ ದೂರದಲ್ಲಿದೆ. ಬನ್ನೇರುಘಟ್ಟ ಸರ್ಕಲ್ ಹತ್ರ ಆಗುತ್ತೆ, ಜಿಗಣಿ ಎ ಪಿ ಸಿ ಸರ್ಕಲ್ ಕೂಡ ಹತ್ರ ಆಗುತ್ತೆ. ಹಾಗಾಗಿ ಆಕ್ಸೆಸಿಬಿಲಿಟಿ ಬಗ್ಗೆ ಮಾತನಾಡಿದ್ರೆ ತುಂಬ ಎಕ್ಸಲೆಂಟ್ ಆಗಿದೆ. Quoting price five thousand rupees per square feet ಇದೆ. ಥರ್ಟಿ ಬೈ ಫಿಫ್ಟಿ ಸಾವಿರದ ಐನೂರು ಚದರಡಿಗಳು, thousand five hundred square feet with loaded amenities. For more information about this property and to schedule a visit, all you need to do is contact us on the number given on the screen, triple eight triple four one three six seven ಅಥವಾ triple eight triple four one three six eight. ಈ ಲೊಕ್ಯಾಲಿಟಿಯಲ್ಲಿ ನಮ್ಮ ಹತ್ರ ಫೋರ್ ತೌಸಂಡ್ ಏಯ್ಟ್ ಹಂಡ್ರೆಡ್ ರೇಂಜ್ನಲ್ಲಿ ಬೇರೆ ಸೈಟ್ಗಳು ಇದೆ. ಫಾರ್ಟಿ ಸಿಕ್ಸ್ಟಿ ಅಕ್ಕಪಕ್ಕದ ಲೇಔಟಲ್ಲಿ ಕೂಡ ಸೈಟ್ಗಳಿದ್ದಾವೆ. For more information contact us on numbers given on the screen. Thank you.